ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಶ್ರೇಷ್ಠ ಸತ್ತು ಹೋಗ್ತೀನಿ ಅಂತ ಹೆದರಿಸ್ತಾ ತಾಂಡವ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತದಾಳೆ. ಅದಕ್ಕೆ ಅವಕಾಶ ಮಾಡಿ ಕೊಡ್ತಾರೆ ಭಾಗ್ಯ ಅನ್ನೋದನ್ನೇ ಕಾದು ನೋಡಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತನ್ನ ಗಂಡ ಬರುವುದಿಲ್ಲ ಅಂತ ಹೇಳಿದ್ರು ಕೂಡ ಮಗಳ ಒಂದು ಸ್ಥಿತಿಗೆ ನಾವೇ ಕಾರಣ ಆಗಿದ್ದೀವಿ. ಜಸ್ಟ್ ಏನು ನಾವು ಮಿಷಿನಲ್ಲ, ಮಕ್ಕಳೇನು ಇದಲ್ಲ, ಅವರ ಭವಿಷ್ಯವನ್ನು ಕೂಡ ಉದ್ಧಾರ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿದೆ. ಅವರ ಬದುಕನ್ನು ಸರಿಯಾದ ಹಾದಿಯಲ್ಲಿ ಕರ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿದೆ. ಅದನ್ನು ನಾವೇ ಸರಿಪಡಿಸ್ಬೇಕು ಆಗಿರೋ ಪ್ರೋ ಪ್ರಾಬ್ಲಮ್ನ. ಜೊತೆಗೆ ಇಲ್ಲಿ ತನ್ವಿನ ಮಗದೊಮ್ಮೆ ಕಾಲೇಜ್ಗೆ ರೀ ಅಡ್ಮಿಷನ್ ಮಾಡಬೇಕಾಗಿದೆ. ನಾವು ರಿಕ್ವೆಸ್ಟ್ ಮಾಡಿಕೊಂಡು ರಿಕ್ವೆಸ್ಟ್ ಮಾಡಬೇಕಾಗಿದೆ, ಪ್ರಿನ್ಸಿಪಲ್ ಹತ್ರ ಹೋಗಿ ಮಾತನಾಡಬೇಕಾಗಿದೆ ಅಂತ ಹೇಳಿ ತಾಂಡವ್ಗೆ ಹೇಳಿದಾಗ ತಾಂಡವ್ ಸುತಾರಾಮ್ ಒಪ್ಕೊಳ್ಳೋದಿಲ್ಲ. ಅವಳು ಮಾಡ್ಕೊಂಡಿರೋ ಕರ್ಮ ನಾನೇನು ಮಾಡೋಕ್ಕಾಗತ್ತೆ, ಹೋಗು ನೀನು ಪ್ರಾಬ್ಲಮ್ ಸಾಲ್ವ್ ಮಾಡು, ನಾನು ಯಾಕೆ ಮಾಡಲಿ, ಹಾಗೆ ಹಿಂಗೆ ಅಂತ ಹೇಳಿದ್ದೇ ಹೇಳಿದ್ದು. ಭಾಗ್ಯ ಬಿಡ್ತಾರ? ಖಂಡಿತ ಇಲ್ಲ. ತನ್ನ ಮಗಳ ಜೊತೆಗೆ ತಾಂಡವ್ನ ಹಿಡ್ಕೊಂಡು ಎಳ್ಕೊಂಡು ಹೋಗೇ ಬಿಡ್ತಾರೆ. ಪ್ರಿನ್ಸಿಪಲ್ ಚೇಂಬರ್ಗೆ ಹೋಗಿದೆ ಭಾಗ್ಯ ತುಂಬ ನಯವಾಗಿ, ತುಂಬಾ ಡೌನ್ ಟು ಅರ್ತಲ್ಲಿ ವಿನಯದಿಂದ ಮಾತನಾಡ್ತಿದ್ದಾರೆ. ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೋತಾ ಇದ್ದೀವಿ, ಕೈ ಮುಗ್ದು ಕೇಳ್ಕೊತಿದ್ದೀವಿ, ನನ್ನ ಮಗಳನ್ನ ರೀ ಅಡ್ಮಿಷನ್ ಮಾಡಿಸ್ಕೊಳ್ಳಿ, ಏನೂ ಗೊತ್ತಿಲ್ಲದೆ ಆಗೋಗಿದೆ, ನಿಜವಾಗ್ಲೂ ಇನ್ನೊಮ್ಮೆ ಇಂಥ ಒಂದು ಪರಿಸ್ಥಿತಿ ಬರದೇ ಇರುವ ಹಾಗೆ ನಾವು ನೋಡ್ಕೋತೀವಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಕೇಳ್ಕೊತಿದ್ದಾರೆ. ಈ ಕಡೆ ತಾಂಡವಂತೂ ಏನೂ ಮಾತಾಡ್ತಾ ಇಲ್ಲ. ಭಾಗ್ಯ ಸನ್ನೆ ಮಾಡ್ತಿದ್ದಾಗೆ ಹೌದು ಸೊ ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ, ನಾವು ನೋಡ್ಕೋತೀವಿ ಅಂತ ಹೇಳ್ತಾರೆ. ಯಾರಿದು ತನ್ವಿ ತಂದೆನಾ ಅಂದಾಗ ಹೌದು ಅಂತ ಹೇಳ್ತಾರೆ. ನೋಡಿ ಮಕ್ಕಳು ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಗಮನ ಕೊಡಬೇಕಾಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ಗೆ ಶ್ರೇಷ್ಠ ಇಂದ ಮೆಸೇಜ್ ಬರೋಕೆ ಶುರು ಆಗುತ್ತೆ. ತಾಂಡವ್ ಶ್ರೇಷ್ಠ ಅಂತ ಕಾಲ್ ಬರ್ತದೆ, ಮೆಸೇಜ್ ಬರ್ತದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಪ್ರಿನ್ಸಿಪಲ್ ಅಂತೂ ಏನ್ರಿ ಇದು, ಪದೇ ಪದೇ ಕಾಲ್ ಬರ್ತದೆ. ಪ್ರಿನ್ಸಿಪಲ್ ಚೇಂಬರ್ಗೆ ಬಂದಾಗ ಈ ರೀತಿ ಫೋನ್ನ ಸೈಲೆಂಟಲ್ಲಿ ಇರಬೇಕು ಬರಬೇಕು ಅನ್ನೋದು ಗೊತ್ತಾಗೋದಿಲ್ವಾ, ಅಷ್ಟು ಸೆನ್ಸ್ ಇಲ್ವಾ ನಿಮಗೆ ಅಂತ ಕೇಳ್ತಿದ್ರೆ ಸಾರಿ ಸರ್ ಆಫೀಸ್ ಕಾಲ್ ಅಂತ ಹೇಳ್ತಾರೆ ತಾಂಡವ್. ಏನು ಆಫೀಸ್ ಕಾಲು, ಎಲ್ಲರೂ ಕೂಡ ಈ ರೀತಿ ಆಫೀಸ್ ಕಾಲ್ ಅಂತ ಹೇಳಿ ತಪ್ಪಿಸ್ಕೊಳ್ಳೋಕೆ ನೋಡ್ತೀರ ಅಲ್ವಾ, ನಿಮಗೆ ಕಲ್ಚರ್ಡ್ ಇಲ್ವಲ್ರಿ, ನಿಮಗೆ ಇಲ್ಲ ಅಂದಮೇಲೆ ನಿಮ್ಮ ಮಗಳ ಕತೆ ಏನು ಅಂತ ಕೇಳ್ತಿದ್ದಾರೆ. ನೋಡಿ ಭಾಗ್ಯ ಅವರೇ, ನಮ್ಮ ಕಾಲೇಜ್ ಜಸ್ಟ್ ಟಾಪರ್ ವಿಷಯದಲ್ಲಿ ಅಷ್ಟೇ ಅಲ್ಲ, ನಿಜವಾಗ್ಲೂ ಕೂಡ ಓದೋದ್ರ ಜೊತೆಗೆ ಒಂದು ಕಲ್ಚರ್ಡ್ ಬಿಹೇವಿಯರ್ ಕೂಡ ನಮ್ಮ ಕಾಲೇಜು ಹೆಸರುವಾಸಿಯಾಗಿದೆ. ನಮ್ಮ ಕಾಲೇಜ್ಗೆ ಅಂತ ವಿಷಯವಾಗಿ ತೊಂದರೆ ಆದರೆ ಖಂಡಿತ ಅದನ್ನು ನಾನು ಸಹಿಸುವುದಿಲ್ಲ ಅಂತ ಹೇಳ್ತಾರೆ. ಖಂಡಿತ ಇನ್ನೊಮ್ಮೆ ಆಗೋದಿಲ್ಲ ಅಂತ ಭಾಗ್ಯ ಕೇಳ್ತಿದ್ರೆ ಆ ಕಡೆ ಮಗದೊಮ್ಮೆ ತಾಂಡವ್ಗೆ ಕಾಲ್ ಮೆಸೇಜ್ ಬರ್ತದೆ. ಅದರ ನಡುವೆ ಈ ಕಡೆ ಪ್ರಿನ್ಸಿಪಲ್ ಏನ್ರಿ ಇದೆಲ್ಲ ಅಂತದಾಗೆ, ಏನ್ರಿ ಪ್ರಾಬ್ಲಮ್ಮು, ಏನ್ರಿ ನೀವು ನನ್ನ ಮಗಳಿಗೆ ಪ್ರಿನ್ಸಿಪಲ್ ನನಗಲ್ಲ, ನಾನು ಯಾಕ್ರಿ ನಿಮ್ಮ ಮಾತು ಕೇಳಬೇಕು ಅಂತ ಜೋರು ಮಾಡೋಕ್ಕೆ ಶುರು ಮಾಡ್ಕೋತಾರೆ. ಈ ಕಡೆ ಭಾಗ್ಯ ಏನು ಮಾತಾಡ್ತಿದ್ರ ಸುಮ್ಮನಿರಿ ಅಂತಿದ್ರು ಕೂಡ ಈ ತಾಂಡವ್ ತಾಂಡವ್ ಸುಮ್ಮನಿರ್ತಿಲ್ಲ. ಏನ್ರಿ ಪ್ರಿನ್ಸಿಪಲ್ಗೆ ಈ ರೀತಿ ಎಲ್ಲ ಮಾತಾಡ್ತಿರಲ್ಲ, ನಿಮ್ಮದೇ ತಾನೇ ನಿಮ್ಮ ಮಕ್ಕಳು ಕಳ್ತಿರೋದು ಅಂತ ಪ್ರಿನ್ಸಿಪಲ್ ಜೋರಾಗಿ ವಾಯ್ಸ್ ರೇಸ್ ಮಾಡ್ತಿದ್ರೆ ಈ ಕಡೆ ಶ್ರೇಷ್ಠ ನಾನು ಸುಸೈಡ್ ಮಾಡ್ಕೋತಿದ್ದೀನಿ, ಅದಕ್ಕೆ ನೀನೇ ಕಾರಣ ಅನ್ನೋ ಲೆಟರ್ನ ಕೂಡ ಬರೆದಿಡ್ತಾ ಇದ್ದೀನಿ ಅನ್ನೋ ಮೆಸೇಜ್ನ ನೋಡ್ತಿದ್ದಾಗೆ ತಾಂಡವ್ ತಲೆ ಗೆರ್ರನ್ಬಿಡುತ್ತೆ, ತಾಂಡವ್ ತಲೆ ತಿರುಗಿ ಹೋಗುತ್ತೆ. ಏನು ಮಾಡಬೇಕು ಮಾತಾಡಬೇಕು ಅಂತ ತಾಂಡವ್ಗೆ ಗೊತ್ತಾಗೋದೇ ಇಲ್ಲ. ಫುಲ್ ಸಡಕ ಬಡಕ ಅಂತ ಮಾಡ್ತಿದ್ದಾರೆ. ಈ ಕಡೆ ಪ್ರಿನ್ಸಿಪಲ್ಗೆ ರೇಗಿ ಬೈದು ಭಾಗ್ಯ ಎಷ್ಟೇ ಕೇಳಿದ್ರು ಏನಾದರೂ ನೀವು ಮಾಡ್ಕೊಳ್ಳಿ, ನಾನು ಇಲ್ಲಿಂದ ಹೋಗ್ತೀನಿ ಅಂತ ಹೊರಟೇ ಬಿಡ್ತಾರೆ. ಏನ್ರಿ ಈ ರೀತಿ ನಡ್ಕೋತಿದ್ದೀರಾ? ಇಲ್ಲ, ಯಾವುದೇ ಕಾರಣಕ್ಕೂ ಅಡ್ಮಿಷನ್ ರೀ ಅಡ್ಮಿಷನ್ ಮಾಡ್ಕೊಳಕ್ಕೆ ಆಗೋದಿಲ್ಲ ನಿಮ್ಮ ಹುಡುಗಿನ ಅಂತ ಹೇಳ್ತಾರೆ. ಪ್ಲೀಸ್ ಸರ್, ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ ಸರ್, ನನ್ನ ಮಗಳು ನಿಜವಾಗ್ಲೂ ಚೆನ್ನಾಗಿ ಓದಬೇಕು ಅನ್ನುವ ಆಸೆ ಇಟ್ಕೊಂಡಿದ್ದಾಳೆ. ನಿಜ ಹೇಳಬೇಕು ಅಂದರೆ ನಾನು ತುಂಬ ತಾತ್ಸಾರಕ್ಕೆ ಒಳಗಾದೆ. ಓದು ಎಷ್ಟು ಮುಖ್ಯ ಅಂದರೆ ನನ್ನ ಎಲ್ಲರೂ ಕೂಡ ದಡ್ಡಿ ಅಂತಿದ್ರು. ನನಗೆ ಮನೆ ವಿಷಯದ ಹೊರತಾಗಿ ಬೇರೆ ಏನೂ ಕೂಡ ನನಗೆ ಗೊತ್ತಾಗ್ತಿರ್ಲಿಲ್ಲ. ದಯವಿಟ್ಟು ಅಂಥ ಒಂದು ಬದುಕು ನನ್ನ ಮಗಳಿಗೆ ಆಗಬಾರ್ದು ಅಂತ ಮಾತುಗಳನ್ನೆಲ್ಲ ಕೇಳಿ ಕೇಳಿ ತದನಂತರ ನಾನು ಹತ್ತನೇ ಕ್ಲಾಸ್ ಎಕ್ಸಾಮನ್ನು ಬರೆದೆ. ಆಗಲೂ ಕೂಡ ಸಾಕಷ್ಟು ರೀತಿ ತೊಂದರೆಗಳನ್ನ ಕೊಟ್ಟರು, ಸಾಕಷ್ಟು ರೀತಿಯ ಅಡೆತಡೆಗಳನ್ನ ಅನುಭವಿಸಿದೆ. ನಿಜವಾಗ್ಲೂ ನಾನು ಪಟ್ಟಿರೋ ಕಷ್ಟನ ಯಾರೂ ಕೂಡ ಪಡಬಾರ್ದು. ಎಷ್ಟೆಲ್ಲ ತಾತ್ಸಾರ, ಕೀಳಾಗಿ ನಡ್ಕೊಳ್ಳೋದು, ನೋಡೋದು, ನಿಜವಾಗ್ಲೂ ಕೂಡ ಇದನ್ನೆಲ್ಲ ಅನುಭವಿಸಿದ್ದೀನಿ. ಆದರೆ ನನ್ನ ಮಗಳು ಬದುಕು ಆ ರೀತಿ ಆಗಬಾರ್ದು. ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನನ್ನ ಮಗಳಿಗೆ ರೀ ಅಡ್ಮಿಷನ್ ಕೊಡಿ ಅಂತ ಕೇಳ್ಕೊಂಡಾಗ ಭಾಗ್ಯ ಅನುಭವಿಸಿರೋ ಕಷ್ಟಗಳು ಆಕೆ ದೃಢವಾಗಿ ಧೈರ್ಯವಾಗಿ ನಿಂತು ಹತ್ತನೇ ಕ್ಲಾಸ್ ಎಕ್ಸಾಮನ್ನು ಬರೆದು ಪಾಸ್ ಮಾಡಿ ಸಮಾಜ ಆಡ್ಕೊಳ್ಳೋ ಸಮಾಜದ ಮುಂದೆ ಉತ್ತರವಾಗಿ ನಿಂತಿದ್ದು. ಇದೆಲ್ಲವನ್ನ ಕೇಳಿಸ್ಕೊಂಡಂತಹ ಪ್ರಿನ್ಸಿಪಲ್ ಅದಕ್ಕೆ ನಿಜವಾಗ್ಲೂ ಕೂಡ ನನಗೆ ನಿಮ್ಮ ಬಗ್ಗೆ ಹೆಮ್ಮೆ ಆಗ್ತದೆ. ನಿಜವಾಗ್ಲೂ ನಾನು ನಿಮಗೆ ರೀ ಅಡ್ಮಿಷನ್ ಕೊಡ್ತೀನಿ ನಿಮ್ಮ ಮಗಳಿಗೆ. ಅದಕ್ಕೆ ಕಾರಣ ನೀವು ವಿನಯವಾಗಿ ಎಷ್ಟು ಮಟ್ಟ ಕೇಳ್ಕೊತಾ ಇದ್ದೀರ, ಜೊತೆಗೆ ನೀವು ಅನುಭವಿಸಿರೋ ಕಷ್ಟ ಅದಕ್ಕೋಸ್ಕರ. ಬಟ್ ಮತ್ತೆ ಇದು ರಿಪೀಟ್ ಆಗಬಾರ್ದು ಅಂದಾಗ ಖಂಡಿತ ಸರ್, ನಂಗೆ ಓದೋದಂದರೆ ತುಂಬ ಇಷ್ಟ, ಯಾವುದೇ ಕಾರಣಕ್ಕೂ ಈ ರೀತಿ ರಿಪೀಟ್ ಆಗದಿರುವ ಹಾಗೆ ನಾನು ನೋಡ್ಕೋತೀನಿ ಅಂತ ತನ್ವಿ ಕೂಡ ಪ್ರಾಮಿಸ್ ಮಾಡ್ತಾಳೆ. ನಂತರ ಇನ್ನೊಂದು ರಿಕ್ವೆಸ್ಟ್, ನನ್ನ ಮಗಳ ಜೊತೆ ಬೇರೆ ಮಕ್ಕಳು ಕೂಡ ಜಗಳ ಆಡಿದ್ರಲ್ವ, ಅವ್ರನ್ನ ಕೂಡ ಸೇರಿಸ್ಕೊಳ್ಳಿ. ಯಾಕಂದರೆ ಅವರು ಕೂಡ ಬೇಕು ಅಂತ ಮಾಡಿದ್ದಿಲ್ಲ, ಏನೋ ಬೈ ಮಿಸ್ ಆ ರೀತಿ ಆಗಿಬಿಟ್ಟಿರುತ್ತೆ. ಆ ಮಕ್ಕಳು ಭವಿಷ್ಯ ಕೂಡ ಹಾಳಾಗಬಾರ್ದಲ್ವ, ಅವ್ರನ್ನೂ ಕೂಡ ಮತ್ತೆ ರೀಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೋತಾರೆ. ಇದರಿಂದ ಪ್ರಿನ್ಸಿಪಲ್ಗೆ ಭಾಗ್ಯ ಬಗ್ಗೆ ಇರೋ ಗೌರವ ಮತ್ತಷ್ಟು ಜಾಸ್ತಿ ಆಗುತ್ತೆ. ನಿನ್ನೆ ಅವ್ರ ಪೇರೆಂಟ್ಸ್ ಬಂದಿದ್ರು, ಅವ್ರು ಹೇಳಿದ್ದು ಒಂದೇನೆ, ಆ ತನ್ವಿಗೆ ಹೊಡಿ ಹೊಡೆದಿದ್ದು ಅವಳಿಗೆ ನೀವು ಅಡ್ಮಿಷನ್ ಕೊಡಬೇಡಿ, ಬಟ್ ನಮ್ಮ ಮಕ್ಕಳನ್ನ ಸೇರಿಸ್ಕೊಳ್ಳಿ ಅಂತ. ನನಗೆ ಅವ್ರು ಎಲ್ಲ ಎಷ್ಟು ಸ್ವಾರ್ಥಿಗಳು ಅನ್ಸಿದ್ರು. ಆದರೆ ನೀವು ನೋಡಿ ನಿಮ್ಮ ಮಗ್ ನಿಮ್ಮ ಮಗಳ ಜೊತೆಗೆ ಬೇರೆಯವ್ರನ್ನೂ ಕೂಡ ಸೇರಿಸ್ಕೊಳ್ಳಿ ಅಂತಿದ್ದಾರೆ, you are really great ಅಂತ ಹೇಳ್ತಾರೆ. ಸರ್, ಮಕ್ಳು ಏನು ಮಾಡಿದ್ದಾರೆ ಪಾಪ, ಅವರು ಕೂಡ ಗೊತ್ತು ಗೊತ್ತಿಲ್ಲದೆ ಮಾಡಿರ್ತಾರಲ್ವ, ಆ ಮಕ್ಕಳು ಭವಿಷ್ಯ ಕೂಡ ಹಾಳಾಗಬಾರ್ದಲ್ವ ಅಂದಾಗ ಈ ಕಡೆ ಕ್ಲರ್ಕ್ನ ಕರೆದಿದ್ದೆ, ತನ್ವಿಗೆ ರೀ ಅಡ್ಮಿಷನ್ ಮಾಡ್ಕೊಳ್ಳಿ, ಮತ್ತು ನಿನ್ನೆ ಯಾರ್ಯಾರು ಬಂದಿದ್ರು, ಯಾರ್ಯಾರು ರೆಸ್ಟ್ರಿಕೇಟ್ ಆಗಿದ್ರು ಅವ್ರನ್ನೆಲ್ಲರನ್ನೂ ಕೂಡ ಕಾಲೇಜ್ಗೆ ಮತ್ತೆ ವಾಪಸ್ನ ಕರೀರಿ ಅಂತ ಹೇಳಿ ಪ್ರಿನ್ಸಿಪಲ್ ಆರ್ಡರ್ ಮಾಡ್ತಾರೆ. ನಂತರ ಭಾಗ್ಯ thanks ಹೇಳಿ ಹೋಗ್ತಿದ್ದಾಗೆ ಈ ಕಡೆ ತನ್ವಿ, ಅಮ್ಮ ನನಗೆ ಎನಿ ಪ್ರಾಬ್ಲಮ್ಸ್ ಆದರೂ ಯಾವಾಗಲೂ ನನ್ನ ಜೊತೆ ಇರ್ತೀಯ, ಇವರಲ್ಲಿ you are really great ಅಮ್ಮ, ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ಹೇಳಿದಾಗ ಮತ್ತೆ ಈ ರೀತಿ ಕಾಲೇಜಿಗೆ ಬರೋ ಹಾಗೆ ಮಾಡಬೇಡ ತನ್ವಿ ಅಂದಾಗ ಖಂಡಿತ ಅಮ್ಮ ನಾನು ತುಂಬ ಚೆನ್ನಾಗಿ ಓದಿದ್ದೀನಿ ಅನ್ನೋ ವಿಷಯ ಕೇಳೋಕೆ ನೀನು ಮತ್ತೆ ಕಾಲೇಜಿಗೆ ಬರ್ತೀಯ ಅಂತ ತನ್ವಿ ಪ್ರಾಮಿಸ್ ಮಾಡ್ತಾಳೆ. ಆ ಕಡೆ ತಾಂಡವಂತೂ ಎಲ್ಲ ಬೇರೆ ಕಾರ್ ಓಡಿಸ್ಕೊಂಡು ಶ್ರೇಷ್ಠ ಬಳಿಗೆ ಹೋಗ್ತಿದ್ರೆ ಆ ಕಡೆ ಶ್ರೇಷ್ಠ ಓಕೆ, ಕಾಲ್ ಮಾಡ್ತಾರೆ, ರಿಸೀವ್ ಮಾಡಿದೆ. ಈಗ ನೆನಪಾದ್ನ ತಾಂಡವ್, ಇನ್ನು ಹತ್ತು ನಿಮಿಷ ಟೈಮ್ ಕೊಡ್ತೀನಿ, ನೀನು ನನಗೆ ಕಾಳಜಿ ಕೊಟ್ಟು ಪ್ರೀತಿ ಎಷ್ಟು ಮಟ್ಟಕ್ಕೆ ಕೊಡ್ತಿದ್ಯಾ ಅಂತ ಗೊತ್ತಾಗಿದೆ, ತುಂಬ ನೆಗ್ಲೆಕ್ಟ್ ಮಾಡಿ ಕೈ ಕೊಡಬೇಕು ಅಂದ್ಕೊಂಡಿದ್ಯಾ ಅಲ್ವಾ? ಖಂಡಿತ ಇಷ್ಟು ದಿನ ನನ್ನ ಪ್ರೀತಿಸಿದ ಕಾರಣಕ್ಕೆ ಹತ್ತು ನಿಮಿಷ ಟೈಮ್ ಕೊಡ್ತೀನಿ, ಆ ಲೊಕೇಶನ್ಗೆ ಬಾ ಅಂತ ಹೇಳಿ ಲೊಕೇಶನ್ನ ಕಳಿಸಿದಾಗ ತಾಂಡವ್ ಅದೇ ಲೊಕೇಶನ್ ಕಡೆ ಹೋಗ್ತಿದ್ರೆ ಆಲ್ರೆಡಿ ಶ್ರೇಷ್ಠ ಮೇಲ್ಗಡೆ ನಿಂತ್ಕೊಂಡಿದ್ದೆ, ಬೀಳ್ತೀನಿ, ನನ್ಗೆ ಮೋಸ ಆಗಿದೆ ಅಂತಿದ್ದಾಳೆ, ಜನಗಳೆಲ್ಲ ಇದ್ದಾರೆ. ಅಲ್ಲಿಗೆ ತಾಂಡವ್ ಬಂದಿದೆ, ಏನು ಈ ನಾಟಕ, ಕೆಳಗಡೆ ಇಳಿ ಶ್ರೇಷ್ಠ ಅಂತಿದ್ರೆ ನನ್ನ ನಾಟಕ ಮಾಡ್ತಿದ್ದೀನಿ, ನನಗೆ ಮೋಸ ಮಾಡಿದ್ಯಾ, ನಂಬಿಕೆ ದ್ರೋಹ ಮಾಡ್ತೀಯಾ, ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿದ್ಯಾ ಅಂತಿದ್ದಾಗ ಏನಪ್ಪ ಮೋಸ ಮಾಡಿದ್ಯಾ ನೀನು, ಅದಕ್ಕೆ ಆ ಹುಡುಗಿ ಬೀಳೋಕೆ ಹೋಗಿದ್ದಾಳೆ ಅಂದಾಗ ನೀವೆಲ್ಲ ಹೋಗಿ ಅಂತ ತಾಂಡವ್ ಹೇಳ್ತಿದ್ರೆ ಯಾಕೆ ಹೋಗ್ಬೇಕು, ಆಮೇಲೆ ನೀನು ಕೂಡ ಹೋಗ್ಬಿಡೋಣ, ಆ ಹುಡುಗಿ ಸತ್ತೋಗ್ಬಿಡ್ಲಿ ಅಂತಾನ, ಯಾವುದೇ ಕಾರಣಕ್ಕೂ ನಿಮ್ಮ ನಡುವೆ ಇತ್ಯರ್ಥ ಆಗೋ ತನಕ ನಾವಿಲ್ಲಿಂದ ಹೊರಡಲ್ಲ ಅಂತಿದ್ದಾರೆ. ಈ ಕಡೆ ಶ್ರೇಷ್ಠ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ, ಕೆಳಗಡೆ ಇಳಿ ಅಂತ ಕೇಳ್ಕೊತಾ ಇದ್ರೆ ಇದೆಲ್ಲ ಕೂಡ ರೆಕಾರ್ಡ್ ಆಗ್ತದೆ ತಾಂಡವ್, ಇಡೀ ಸಮಾಜ ನೋಡ್ತಾ ಇದೆ, ಎಲ್ಲ ಕಡೆ ಲೈವ್ ಹೋಗ್ತಿದೆ ಅಂತ ಶ್ರೇಷ್ಠ ಹೇಳಿದಾಗ ಅಲ್ಲಿ ಅವಳ ಫ್ರೆಂಡ್ ಬಂದಿದ್ದೆ, ಲೈವ್ ಟೆಲಿಕಾಸ್ಟ್ ಆಗ್ತದೆ, ಸೂಪರ್ ಕಂಟೆಂಟ್ ಅಂತ ಅವಳು ಸಖತ್ತಾಗಿ ಲೈವ್ ಮಾಡ್ತಿದ್ರೆ ಈ ಕಡೆ ತಾಂಡವಂತೂ ಹೋಯ್ತು, ನನ್ನ ಕತೆ ಮುಗೀತು ಅಂತ ತಲೆ ಮೇಲೆ ಕೈ ಹೊತ್ಕೋಬೇಕಾಗ್ದ. ಆ ಕಡೆ ಭಾಗ್ಯ ತನ್ವಿ ಮನೆಗೆ ಬರ್ತಾರೆ, ನಡೆದಿದ್ದೆಲ್ಲ ಹೇಳ್ತಾರೆ. ಇದರಿಂದ ತನ್ವಿ ಖುಷಿಯಾಗಿರೋದು ಗೊತ್ತಾಗುತ್ತೆ. ನಂತರ ಭಾಗ್ಯ ಇನ್ನೂ ಕೂಡ ಕೆಲ್ಸಕ್ಕೆ ಹೋಗಿಲ್ಲ, ಇನ್ನೊಂದು ಹತ್ತು ನಿಮಿಷ ಆಗುತ್ತೆ ಕಾರ್ ಇಲ್ಲಿಗೆ ಬರುತ್ತೆ ಅಂತ ಹೇಳಿ ಕೆಲಸ ಮಾಡೋಕ್ಕೆ ಮುಂದಾದಾಗ ಈ ಕಡೆ ನನ್ನ ಸೊಸೆ ಎಲ್ಲ ಎಷ್ಟು ಬ್ಯುಸಿಯಾಗಿ ಕೆಲಸ ಮಾಡ್ತಾಳೆ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಭಾಗ್ಯ ಇನ್ನು ಮುಂದೆ ನಮಗೋಸ್ಕರ ಬಿಟ್ಟು ಅವಳಿಗೋಸ್ಕರ ಬದುಕೋದನ್ನು ಕಲೀಲಿ, ಭಾಗ್ಯ ಲಕ್ಷ್ಮಿ ಆಗಿರಲಿ, ಇಷ್ಟು ದಿನ ನಮಗೋಸ್ಕರ ಬದುಕಿದ್ ಸಾಕು ಅವಳು ಅಂತ ಹೇಳಿ ಮಾವ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೂ ಕೂಡ ಆ ಒಂದು ಲೈವ್ ವಿಡಿಯೋ ಖಂಡಿತವಾಗ್ಲೂ ಅವಳ ಕೈಗೂ ಕೂಡ ಸಿಗೋ ಚಾನ್ಸಸ್ ಇದೆ. ಆ ಕಡೆ ಶ್ರೇಷ್ಠ ಲೈವ್ ಹೋಗ್ತಿದ್ರೆ ತಾಂಡವ್ ಕೈ ಕಟ್ಟಿ ನಿಂತ್ಕೋಬೇಕಾಗಿದೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಶ್ರೇಷ್ಠ ಆಡು ಆಡಿಸೋ ಗೊಂಬೆ ಆಗಬೇಕಾಗಿದೆ. ಆದರೆ ಈ ಒಂದು ಲೈವ್ ಟೆಲಿಕಾಸ್ಟ್ ಗೊತ್ತಾಗ್ತಿದ್ದಾಗೆ ಭಾಗ್ಯ ಅಲ್ಲಿ ಹೋಗಿದ್ದೆ, ಶ್ರೇಷ್ಠ ಹಾಗೆ ಕರೆಕ್ಟಾಗಿ ಉತ್ತರ ಕೊಟ್ಟು ಶ್ರೇಷ್ಠಗೆ ಚಳಿ ಬಿಡಿಸಿ ಶ್ರೇಷ್ಠದೇ ತಪ್ಪು ಅಂತ ಮಾಡಿ ಅವಳಿಗೆ ಎಲ್ಲರೂ ಕೂಡ ಬೈಯೋಕೆ ಶುರು ಮಾಡೋಷ್ಟ್ರ ಮಟ್ಟಿಗೆ ಖಂಡಿತ ಭಾಗ್ಯ ಹೋಗಿ ಅಲ್ಲಿ ಸೀನ್ನೇ ಕ್ರಿಯೇಟ್ ಸೀನ್ನೇ ಉಲ್ಟಾ ಮಾಡೋ ಚಾನ್ಸಸ್ ಇದೆ, ಜೊತೆಗೆ ಚಳಿ ಬಿಡಿಸೋ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.